ಬುದ್ಧಿ, ಬುದ್ಧಿ,
ಹೇಳಮ್ಮ, ಹೇಳು ಹೇಳು, ಏನಾಯ್ತಮ್ಮ?
ಬುದ್ಧಿ, ಇವ್ರು ನನ್ ಮದ್ವೆಲಿ ಎರಡ್ ಲಕ್ಷ ರೂಪಾಯಿ ವರದಕ್ಷಿಣೆ ಕೇಳಿದ್ರು. ನಮ್ಮಪ್ಪ ಇದ್ ಬದ್ ಜಮೀನೆಲ್ಲ ಮಾರಿ ಲಕ್ಷದ ನಲ್ವತ್ ಸಾವಿರ ರೂಪಾಯಿ ತಂದು ಕೊಟ್ರು. ಇನ್ನು ಅರವತ್ ಸಾವಿರ ರೂಪಾಯಿ ಅವ್ರ ಕೈಲಿ ಕೊಡಕ್ಕಾಗಿಲ್ಲ. ಅದಕ್ಕೆ ನನ್ ಗಂಡಂಗೆ ಬೇರೆ ಮದ್ವೆ ಮಾಡ್ತಿದ್ದಾರೆ. ಯಾಕ್ ಮಾಡ್ತಿದ್ದೀರಾ ಅಂತ ಕೇಳಿದ್ದಕ್ಕೆ ಸೀಮೆಣ್ಣೆ ಹಾಕ್ಬಿಟ್ಟು ಸುಡಕ್ ಬಂದ್ಬಿಟ್ರು ಬುದ್ಧಿ.
ನೀವೇನು ಮನುಷ್ಯರ ಇಲ್ಲ ಮೃಗಗಳ? ವರದಕ್ಷಿಣೆ ಆಸೆಗೋಸ್ಕರ ಒಂದು ಹೆಣ್ಣನ್ನೇ ಬಲಿ ತಗೋತಾ ಇದ್ದೀರಾ. ನಿಮಗೆ ಹಣ ತಾನೇ ಬೇಕು. ಏ ಕರಿಯ, ಬರೇ ಆ ಹಣ ಕೊಡು,
ಬುದ್ಧಿ, ತಕೊಳ್ಳಿ ಬುದ್ಧಿ.
ತಗೊಳ್ಳಿ. ಏಯ್, ನೀನೇನೆ ಅವಳ ಗಂಡ? ಅಪ್ಪ ಅಮ್ಮನ ಮಾತು ಕೇಳಿಕೊಂಡು ಕೈ ಹಿಡಿದ ಹೆಂಡತಿನ ಗೋಳು ಹಾಕೋತಾ ಇದೆಯಲ್ಲ, ರಾತ್ರಿ ಹೊತ್ತು ಪಕ್ಕದಲ್ಲಿ ಮಲ್ಕೊಳ್ಳೋಕೆ ನಿನಗೆ ನಾಚಿಕೆ ಆಗಲ್ಲ? ಏನಮ್ಮ, ನಿನ್ನ ಮಗಳು ಒಂದು ಮನೆಗೆ ಸೊಸೆಯಾಗಿ ಹೋಗಿದ್ದಾಳೆ, ಅವಳಿಗೂ ನಾಳೆ ಈ ಗತಿ ಆದ್ರೆ ಆವಾಗ ನಿನ್ನ ಮನಸ್ಸು ಹೇಗಿರುತ್ತೆ? ವಂಶೋದ್ಧಾರಕನ ಕೊಡೋ ಸೊಸೆ ನಾಳೆ ಒಂದು ಮೊಮ್ಮಗನ ಕೊಟ್ಟಾಗ ಅದು ಹೇಗಮ್ಮ ಮುದ್ದಾಡ್ತೀಯ? ಈ ಊರಿನಲ್ಲಿ ಯಾವ ಹೆಣ್ಣು ಮಗಳು ಕಣ್ಣೀರಿಡಬಾರದು. ಒಂದು ಹೆಣ್ಣು ಮಗು ಕಣ್ಣೀರಿಟ್ರೆ ನಮಗೆ ಮಾತ್ರ ಅಲ್ಲ, ಈ ಊರಿಗೆ ಅನಿಷ್ಟ. ಇನ್ನೊಂದು ಸಾರಿ ಹೆಣ್ಣು ಮಗಳೇನಾದ್ರೂ ಕಣ್ಣೀರಿಟ್ರೆ ಊರಿಗೆ ಊರೇ ಒಗ್ಗಟ್ಟಾಗಿ ನಿಮ್ಮ ತಲೆಗೆ ಕೊಳ್ಳಿ ಇಟ್ಬಿಡುತ್ತೆ. ಹುಷಾರ್.
ತಪ್ಪಾಯ್ತು ಬುದ್ಧಿ, ಬುದ್ಧಿ ನಮ್ಮನ್ನ ಕ್ಷಮಿಸ್ಬಿಡಿ ಬುದ್ಧಿ. ಏನೋ ತಿಳಿದೆ ತಪ್ಪು ಮಾಡ್ಬಿಟ್ವಿ ಬುದ್ಧಿ. ಇನ್ಮೇಲೆ ಯಾವತ್ತೂ ಇಂಥ ತಪ್ಪು ಮಾಡಕ್ಕಿಲ್ಲ ಬುದ್ಧಿ. ನಮ್ಮನ್ನ ಕ್ಷಮಿಸ್ಬಿಡಿ, ಕ್ಷಮಿಸ್ಬಿಡಿ.
ಹಾ, ಇರ್ಲಿ ಇರ್ಲಿ. ನಾಗಪ್ಪ, ತಕೊಳ್ಳಿ, ತಗೊಮ್ಮ, ಇದು ನನ್ನ ಉಡುಗೊರೆ, ನಿನ್ನ ಅರ್ಶಿನ ಕುಂಕುಮಕ್ಕೆ ಇಟ್ಕೋ.
ನಿಮ್ಮ ಆಶೀರ್ವಾದ.
ಏಯ್, ಇನ್ನೂ ಇಲ್ಲೇ ಬಿದ್ದಿದ್ಯಾ? ಎಷ್ಟು ತನಕ ಊತ್ಯೋ? ಊದಕ್ಕೆ ನಿಂತ್ಕೊಳ್ಳಲ್ಲ. ನಡಿಯೋ, ಬಟ್ಟೆ ಒಗಿಬೇಕು, ನಡಿಯೋ, ಬಟ್ಟೆ ಒಗಿಬೇಕು.
ಕಾಫಿ ಅಕ್ಕ, ಕಾಫಿ.
ಬಂದೆ ಕಣೋ. ಏಯ್, ನನ್ ತಮ್ಮ ಕಾಫಿ ಕಾಫಿ ಅಂತ ಕೂಗ್ತಾ ಇದ್ದಾನೆ, ಕೇಳಿಸ್ತಿಲ್ಲ ನಿನ್ಗೆ? ತಗೋ, ಬೇಗ ಕೊಟ್ಬಿಟ್ ಬಾ.
ಸರಿ.
ಹೂಬೆ ಹೋಗ. ಇದ್ರದವನು. ಅಯ್ಯೋ, ಒಲೆ ಮೇಲೆ ಹಾಲಿಟ್ಟಿದೆ.
ಭಾಸ್ಕರ್, ಕಾಫಿ ತಂದಿದ್ದೀನಿ.
ಥೂ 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 ಥೂ. ಬೆಳಗ್ಗೆ ಬೆಳಗ್ಗೆ ನಿನ್ ದರಿದ್ರ ಮುಖ ತೋರಿಸ್ಬೇಡ ಅಂತ ಎಷ್ಟು ಸರ್ತಿ ಹೇಳಿದೀನಿ. ತೊಲ್ಗ ಆಚೆಗೆ ಚೊತ್ಕೈ ನನ್ ಮಗನೇ.
ಅಯ್ಯೋ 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 ರಾಮ, ಎಲ್ಲ ಹಾಳಾಗೋದ್ಯಾ ಮನೆ ಹಾಳ. ಅನ್ಯಾಯವಾಗಿ ಶರ್ಟ್ ಸುಟ್ಟಾಕ್ಬಿಟ್ಟಿಯಲ್ಲೋ.
ಅಯ್ಯೋ, ಏನಕ್ಕ ಇದು?
ನೋಡೋ ನೋಡ, ನಿನ್ ಶರ್ಟ್ ಹೇಗ್ ಸುಟ್ಟಿದ್ದಾನೆ ಅವನು.
ಅಯ್ಯೋ ಅಯ್ಯೋ ಲೋಫರ್ ನನ್ ಮಗನೇ, ಅನ್ಯಾಯವಾಗಿ ನನ್ ಶರ್ಟ್ ಸುಟ್ಟು ಹಾಕ್ಬಿಟ್ಟಿಯಲ್ಲೋ.
ಇಲ್ಲ ಭಾಸ್ಕರ್, ನಾನ್ ಸುಡ್ಲಿಲ್ಲ. ಕಾಫಿ ಕೊಡೋ ಆತುರದಲ್ಲಿ ಮರ್ತ್ಬಿಟ್ಟೆ.
ಮರ್ತ್ಬಿಟ್ಯಾ? ಇನ್ ಯಾವತ್ತು ಜೀವನದಲ್ಲಿ ಯಾವ್ದನ್ನು ಮರಿಬಾರ್ದು, ಹಂಗ್ ಮಾಡ್ತೀನಿ.
ಭಾಸ್ಕರ್ ಬೇಡ, ಅಯ್ಯೋ ಭಾಸ್ಕರ್ ಬೇಡ, ಬೇಡ ಭಾಸ್ಕರ್, ಕಾಲ್ ಭಾಸ್ಕರ್ ಬೇಡ, ಭಾಸ್ಕರ್ ಬೇಡ, ಭಾಸ್ಕರ್ ಅಮ್ಮ
ಮುಖದ ಮೇಲೆ ಇಂಥವಕ್ಕೆಲ್ಲ ಅಯ್ಯೋ ಪಾಪ, ಬಿಡ್ಬೇಡ ಅವ್ನ, ಸುಡು.
ಬೇಡ, ಅವನೇನು ಮಾಡ್ಬೇಡ, ಬೇಡ ಬೇಡ, ಇವನ್ನ ಬಿಟ್ಬಿಡಿ, ಇವನೇನು ಮಾಡ್ಬೇಡಿ, ಇವನೊಬ್ಬ ಅಮಾಯಕ.
ಓ ಅಮಾಯಕ, ಇವನು ಅಮಾಯಕ. ಒಂದ್ ಕೈ ಇಲ್ದಿದ್ರು ಪೊಗರ್ಗೇನ್ ಕಮ್ಮಿ ಇಲ್ಲ.
ದೇವ್ರು ಇವನಿಗೆ ಹೀಗ್ ಮಾಡಿದಕ್ಕೆ ಇವನೇನಮ್ಮ ಮಾಡಕ್ಕಾಗತ್ತೆ? ಇವನ್ ಕೈ ಇಲ್ಲ ಅಂತ ಗೊತ್ತಿತ್ತು ಎಲ್ಲ ಕೆಲ್ಸನೂ ಮಾಡಿಸ್ಕೊತಾ ಇದೀರಲ್ಲ, ಇದ್ ನಿಮ್ಗೆ ನ್ಯಾಯನಾ?
ಯಾವ್ದು ನ್ಯಾಯ? ನಿಮ್ಮಿಬ್ಬರನ್ನು ಕೂರ್ಸಿ ಬಿಟ್ಟು ಕೂಳಾಗ್ತಿದೀವಲ್ಲ, ಅದು ನ್ಯಾಯನಾ?
ಇವನ ಕೈ ಇಲ್ಲ, ಆಸ್ತಿ ಇಲ್ಲ, ಓದಿಲ್ಲ, ಮೇಲಾಗಿ ನಿನ್ನಂತ ಅಕ್ಕ ಇಲ್ಲಮ್ಮ ಇವನಿಗೆ. ಆದ್ರೂ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ದಿನ ಹೊಡೆದು ಬಡ್ದು ಹಿಂಸೆ ಕೊಡ್ತಿದ್ರಲ್ಲ, ಇದು ತಪ್ಪಲ್ವಾ?
ಅವನ್ನ ಬಿಟ್ಟಿದೆ ತಪ್ಪು. ಭಾಸ್ಕರ ಇಡೋ.
ಬೇಡ ಬೇಡ, ಬಿಟ್ಬಿಡಿ, ಬೇಡ, ಅವನೇನು ಮಾಡ್ಬೇಡಿ.
ಮುಖ ಮುಖ ಕಿತ್ತೋಗ್ಬೇಕು. ಏಯ್, ಈ ಬಾ, ಈ ಕಡೆ ಬಾ. ತಳ್ಳು ಅವ್ಳ್ನ ಈ ಕಡೆ.
ಅಯ್ಯೋ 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 ಬೇಡ, ಹೊಡಿಬೇಡ,
ಹೊಡಿಬೇಡಿ, ಹೊಡಿಬೇಡಿ ಅವನ್ನ. ನನ್ನ ಮಗನ ಹೊಡಿಬೇಡಿ, ದಯವಿಟ್ಟು ಹೊಡಿಬೇಡಿ. ಹರಿ ಹರಿ, ನಿನ್ ತಮ್ಮನ್ನ ಹೊಡಿತಾ ಇದಾರೆ ಕಣೋ, ಬೇಡ ಅಂತ ಹೇಳು. ನೋಡ್ಕೊಂಡು ಹಾಗೆ ಹೋಗ್ತಿದ್ಯಲ್ಲೋ.
ಏಯ್, ಅವ್ರೇನ್ ಹೇಳೋದು?
ಅದೇ ಮತ್ತೆ ನಾನೇನ್ ಹೇಳೋದು, ಎಲ್ಲ ಇವಳೆ ಹೇಳಿ ಮುಗ್ಸೋಳಲ್ಲ.
ಓ ಊಟ ಮಾಡೋಗಿ.
ಅಯ್ಯೋ ಹರಿ ಹರಿ, ಹೊಡಿಬೇಡ ಅಂತ ಹೇಳೋ, ಬೇಡ ಅಂತ ಹೇಳೋ.
ಅಮ್ಮ ಅತ್ತಿ ಸಾಕು. ಏಯ್, ನನ್ ತಮ್ಮ ಇನ್ನು ಸ್ನಾನ ಮಾಡಿಲ್ಲ, ಹೋಗ್ ಸ್ನಾನಕ್ ರೆಡಿ ಮಾಡೋಗು. ನೀ ಏನ್ ಮುಖ ನೋಡ್ಕೊಂಡು ನಿಂತ್ಬಿಟ್ಟೆ? ಅಡ್ಗೆ ಮನೇಲಿ ಬೇಕಾದಷ್ಟು ಪಾತ್ರೆಗಳಿದೆ, ಹೋಗ್ ಉಜ್ಜೋಗು. ಬಾರೋ ಚಿನ್ನು, ಇನ್ನು ಬಿಸಿ ಬಿಸಿ ಕಾಫಿ.
ರಾಜ
ಕಾರ್ಡ್ ಬಂತು, ಶೋ ಮಾಡೋ. ಏಯ್, ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋ ಬುಕ್ಕ, ಯಾವಾಗ ಶೋ ಮಾಡ್ಬೇಕು ನನಗೆ ಗೊತ್ತು.
ಏಯ್ ಬೇಗ ಹಾಕ.
ಹಾ, ರಾಣಿ ಆರ್ಟೇನ್ ರಾಣಿ.
ರಾಜ ರಾಣಿ ಶೋ.
ನಮ್ ರಾಜ.
ಇವಂದು ಆಗ್ಲೇ ಶೋ ಆಗಿತ್ತು, ರಮ್ಮಿನ್ ಕಿತ್ ಬಿಸಾಕಿದ್ದಕ್ಕೆ ನಿಮ್ ಶೋ ಆಗಿರೋದು. ಸುಮ್ಮನೆ ಇಲ್ದ ಇದ್ರೆ ನೀವೆಲ್ಲಿ ಗೆಲ್ತಾ ಇದ್ದೆ.
ನನಗೆ ಸೋಲ.
ಅಯ್ಯೋ ಇಲ್ಲ ಇಲ್ಲ,
ಆ ಸೋಲು ಅನ್ನೋದು ನನ್ನ ಹತ್ರ ಕೂಡ ಸುಳಿಯೋದಿಲ್ಲ ಕಣಲೇ.
ರಾಜ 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 ರಾಜ, ಅವನು ನಮ್ ದೂರದ ನಂಟ, ಪಕ್ಕದೂರನು. ನಿನ್ ವಿಷಯ ಏನು ಗೊತ್ತಿಲ್ಲ, ಅದಕ್ಕೆ ಏನೋ ಮಾತಾಡ್ಬಿಟ್ಟ. ಪ್ಲೀಸ್ ನನಗೋಸ್ಕರ ಬಿಟ್ಬಿಡು. ಹೋಗ ಹೋಗ ರಾಜ, ನನ್ನ ಮಾತು ಕೇಳು.
ಆಟದಲ್ಲೂ ಜೀವನದಲ್ಲೂ ನಾನೇ ಗೆಲ್ಬೇಕು. ನಾನ್ ಆಸೆ ಪಟ್ಟಿದ್ದು ನನಗೆ ದಕ್ಕಲೇಬೇಕು. ಅದೇ ಅದೇ ನನ್ನ ಗುರಿ.
ಬುದ್ಧಿ, ಮನುಷ್ಯರಲ್ಲೂ ದೇವರಿರ್ತಾನೆ ಅನ್ನೋದಕ್ಕೆ ನೀವೇ ಪ್ರತ್ಯಕ್ಷ ಸಾಕ್ಷಿ.
ಹೌದು ಸ್ವಾಮಿ, ಇಲ್ದೇ ಇದ್ರೆ ನಿಮ್ಗೆ ಯಾವುದೇ ಸಂಬಂಧ ಇಲ್ಲದೆ ಇರೋ ಒಂದು ಹೆಣ್ಣಿಗೋಸ್ಕರ ನಿಮ್ಮ ಪ್ರಾಣನೇ ಒತ್ತೆ ಇಟ್ಟು ಹೀಗೆ ಮೈ ಸುಟ್ಕೋತಾ ಇದ್ರಾ?
ನಾಗಪ್ಪ, ರಕ್ತ ಹಂಚ್ಕೊಂಡು ಹುಟ್ಟಿದ್ರೆ ಮಾತ್ರ ಮಕ್ಕಳ. ನಿಜ ಹೇಳಬೇಕು ಅಂದ್ರೆ ಮನುಷ್ಯರೆಲ್ಲ ಒಂದೇ ಕಣಯ್ಯ. ದೇವ್ರಿಗೆ ನಾವೇನಾಗ್ತೀವಿ? ಗಾಳಿ ನೀರಿಗೂ ನಮ್ಗೆ ಏನ್ ಸಂಬಂಧ? ಇದು ಹಾಗೆ ಕಣಪ್ಪ.
ಆಹಾ, ಧರ್ಮಪ್ರಭು ನಿಮ್ಮಂತವ್ರು ಇರೋದ್ರಿಂದಲೇ ಕಲಿಯುಗದಲ್ಲಿ ನ್ಯಾಯ ನೀತಿ ಧರ್ಮ ಅನ್ನೋದು ಒಂಟಿ ಕಾಲ್ನಲ್ಲಿ ಕುಂಟ್ಕೊಂಡು ನಡೀತಾ ಇದೆ.
ಸಾಕು ಸಾಕು ಸಾಕು.
ಬುದೇ, ನಾವೇನ್ ಬರ್ತೀವಿ.
ಒಳ್ಳೇದು, ಹೋಗು. ನಮಸ್ಕಾರ. ಹ್ಮ್, ಪೂಜೆಗೆಲ್ಲ ಸಿದ್ಧ ಮಾಡಿದ್ದೀನಪ್ಪ?
ಪೂಜೆಗೇನೋ ನಾನು ಸಿದ್ಧ ಮಾಡಿದೀನಿ. ಚಿಕ್ಕ ಯಜಮಾನ್ರು ರೆಡಿನಾ?
ಅಯ್ಯೋ, ಅವನೆಲ್ಲಪ್ಪ ನಿನ್ನೆ ಹೋದ ನಿನ್ನೂ ಮನೆಗೆ ಬಂದಿಲ್ವಲ್ಲ?
ಹ್ಯಾಗ ಬರ್ತಾನೆ ಹೇಳಿ ಸ್ವಾಮಿ? ಮದುವೆ ಆಗದೆ ಇರೋ ಹುಡುಗರು ಕಬ್ಬಣ ಸಲಾಕೆ ಇದ್ದ ಹಾಗೆ. ಅಯಸ್ಕಾಂತ ತರ ಹೆಂಡತಿ ಮನೇಲಿದ್ರೆ ಅಂಟ್ಕೊಂಡು ಮನೇಲೇ ಇರ್ತಿದ್ದ, ಹೊರಗಡೆ ಹೋಗ್ತಾನೆ ಇರ್ಲಿಲ್ಲ. ನಾನು ಪ್ರತಿ ಶುಕ್ರವಾರ ಬಂದು ಪೂಜೆ ಮಾಡ್ತಾ ಇದ್ದೀನಿ ಹೊರತು ಮಹಾಲಕ್ಷ್ಮಿ ಅಂತ ಸೊಸೆ ಕೈಲಿ ಪೂಜೆ ಮಾಡಿಸ್ಬೇಕು ಅಂತ ನಮಗೆ ಅನ್ಸೋದಿಲ್ವ ರಾಯರೇ?
ಏನು ನಾವ್ ಮೂರಿನ ಕಲರ್ಸು ಓಹೋ ಆಹಾ ಹೌದು ಇದು ಅಂತ ಏನೇನ ಕಿಸ್ದೆ ಎಲ್ಲೋ ಒಂದು ಕಾಣಿಸ್ತಾ ಇಲ್ವಲ್ಲ. ಪೂರ್ತಿ ಡ್ರೈ ಮರಳುಗಾಡು.
ಮರಳುಗಾಡಿನಲ್ಲೇ ಬ್ರದರ್ ಓ ಎಸ್ ಎಸ್ ಇರೋದು.
ಓ ಯಾಸಿಸ್ ಆದರಹ.
ಅಮ್ಮ, ನೀ ನೂರು ವರ್ಷ ಬದುಕಮ್ಮ, ಆ ದೇವ್ರು ನಿನಗೆ ಒಳ್ಳೆ ಗಂಡನ್ ಕೊಡ್ಲಿ ತಾಯಿ.
ಅಯ್ಯಯ್ಯೋ, ಸಾರಿ, ನೋಡ್ಲಿಲ್ಲ.
ಪರವಾಗಿಲ್ಲ.
ನಾನೇ ತೆಕ್ಕೊಡ್ತೀನಿ.
ಓಹೋ, ನೀನಾ? ಹೇಗಿದ್ಯೋ ಮೈಗೆ?
ಅಯ್ಯೋ, ನಿನ್ನ ನೋಡ್ದಾಗಿಂದ ಮೈ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ. ಆಹಾ, ನಾನು ನಿಮ್ಮೂರಲ್ಲಿ ದೇವಸ್ಥಾನ ಮಾತ್ರ ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೆ, ಆದ್ರೆ ನೀನು ಸೂಪರ್. ಆದರ ನೀನ್ ನನಗ್ ಜೋಡಿ ಆದ್ರೆ ಆ ಆದರ.
ಜೋಡು, ಬಲಗಾಲಿನ ಜೋಡು, ಇದು ನಿನ್ ಕೆನ್ನೆಗೆ ಸೂಪರ್ ಜೋಡಿ. ಜೋಡಿ ಬೇಕೇನೋ ಜೋಡಿ? ನೀನು ಬಾ ಅಂತ ಕರ್ದಿದ ತಕ್ಷಣ ಬಾಲ ಅಲ್ಲಾಡ್ಸ್ಕೊಂಡ್ ಬರಕ್ಕೆ ನಿಮ್ಮನೆ ನಾಯಿ ಮರಿ ಅನ್ಕೊಂಡ್ಯಾ? ಈ ಕರ್ನಾಟಕದಲ್ಲಿ ಹುಟ್ಟಿ ಕಾವೇರಿ ನೀರ್ ಕುಡಿದ ಕಸ್ತೂರಿ ಕನ್ನಡದ ಹೆಣ್ಣು ಕಣೋ ನಾನು. ಏ, ಇನ್ನೊಂದ್ಸಲ ಯಾವ್ದಾದ್ರೂ ಹುಡುಗಿನ ಕಣ್ಣೆತ್ತಿ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಈ ಜಾನಕಿ ಹೊಡೆದ ಏಟು ನಿನ್ನ ಜೀವನ ಪರ್ಯಂತ ಜ್ಞಾಪಕಕ್ಕೆ ಬರ್ಬೇಕು. ಹೋಗೋ.
ಏನೇ ನೀನೊಬ್ಬಳು ಹೆಣ್ಣು ಅನ್ನೋದನ್ನ ಮರ್ತ್ಬಿಟ್ಟಿದ್ಯೇನು?
ಹೆಣ್ಮಗ್ಳಾಗ್ ಹುಟ್ಟಿದ ಮಾತ್ರಕ್ಕೆ ಯಾರು ಏನೇ ಮಾಡಿದ್ರು ತಲೆ ತಗ್ಗಿಸ್ಕೊಂಡ್ ಸುಮ್ನೆ ಇರ್ಬೇಕೇನಪ್ಪ?
ಅಂದ್ರೆ ನಿನಗಿಷ್ಟ ಬಂದು ನಡ್ಕೋತೀಯ ನೀನು?
ನೀವ್ ಅಕ್ಷರಗಳನ್ನ ತಿದ್ಸಿ ತಿದ್ಸಿ ಪಾಠ ಹೇಳ್ಕೊಡುವಾಗ ಏನ್ ಹೇಳಿದ್ರಿ? ದುರ್ಮಾರ್ಗನ ಎದುರಿಸಿ ದುಷ್ಟರನ್ನ ಶಿಕ್ಷಿಸ್ಬೇಕು ಅಂತ ಮರ್ತ್ಬಿಟ್ರಾ?
ಏಯ್, ಅದು ಶಾಲೆ ಹೇಳ್ಕೊಡೋ ಪಾಠ, ಇದು ಜೀವನ.
ಅಯ್ಯಯ್ಯಯ್ಯ, ಏನ್ರಿ ನೀವು ಮನೆ ಬಾಗ್ಲಲ್ಲೇ ಮಗಳಿಗೆ ಪಾಠ ಶುರು ಮಾಡ್ಬಿಟ್ರಾ? ಜಾನಕಿ, ನೀನ್ ಬಾಮ್ಮ, ಹೊಸ್ಕೊಂಡ್ಬಿಟ್ಟಿದ್ಯಾ? ನಿನ್ಗಿಷ್ಟ ಅಂತ ಉಪ್ಪಿಟ್ಟು ಕೇಸರಿ ಕೇಸರಿ ಬಾತು ಮಾಡಿದ್ದೀನಿ, ಹೋಗೋಗು ಕೈಕಾಲ್ ತೊಳ್ಕೊ.
ಓಕೆ.
ತದನ ಹ್ಮ್ ಆಹಾ ಲೋ ಮನ್ಮಥ, ಶ್ರೀರಾಮ ಕಲ್ಯಾಣ ಮುಗಿದ ತಕ್ಷಣ ನಿನ್ನ ಕಲ್ಯಾಣ ಮಾಡಿಸ್ಬೇಕು ಅಂತಿದ್ನಲ್ಲೋ, ನೀನ್ ಈ ಪೀಠದ ಮೇಲೆ ಕೂತ್ಕೊಂಡು ಕ್ಷೌರ ಕಲ್ಯಾಣ ಮಾಡಿಸ್ಕೋತಾ ಇದೀಯಾ.
ಆ
ಹ್ಮ್, ಆ ನೀಚನಿಗೆ ಮಗನಾಗಿ ಹುಟ್ಟಿದ್ದಕ್ಕೆ ಕರ್ಮ ಅನುಭವಿಸ್ಲೇಬೇಕು.
ಯಾರು?
ಇನ್ಯಾರೋ ಕಂಡೋರ್ ಮನೆಯಿಂದ ಸೌದೆ ತಂದು ಅದರಲ್ಲಿ ಕಾಫಿ ಮಾಡಿ ಕುಡಿತಾನಲ್ಲ, ಅನಿಷ್ಟ ದುಷ್ಟ ಕಂಜೂಸ್ ಚಕ್ರವರ್ತಿ ನಿಮ್ಮಪ್ಪ. ಲ ನಿಮ್ಮಪ್ಪ ನಿನ್ನ ನಾಮಕರಣಕ್ಕೆ ಹತ್ತು ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಒಂದ್ ರೂಪಾಯಿ ಕೊಟ್ಟು ಒಂಬತ್ತು ರೂಪಾಯಿ ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದಾನೆ ಅಂತ ಕಂಜೂಸು. ತಾವು ಜುಗ್ಗೇಶ್ವರ ಮಹಾಪ್ರಭುಗಳು. ಆಹಾ, ಜನ್ಮ ಕೊಟ್ಟ ಮಗನಿಗೆ ಸಾಕ್ಷಾತ್ ತಂದೆಯಿಂದ ಕೇಶಮುಂಡನ. ಆಹಾ, ನಯನ ಮನೋಹರವಾದ ದೃಶ್ಯ.
ಏ, ನಮ್ಮಪ್ಪ ನನಗ್ ಮಾತ್ರ ಅಲ್ಲ, ನಮ್ಮ ಅಮ್ಮನ್ಗೂ ತಲೆ ನುಣ್ಣು ಬೋಳ್ಸ್ಬಿಡ್ತಾ ಇದ್ದ.
ರಾಮ ರಾಮ.
ಮತ್ತಿನ್ನೇನೆಯ, ಕೂದ್ಲಿದ್ರೆ ದಿನಾ ಎಣ್ಣೆ ಹಚ್ಬೇಕಾ, ಬಾಚ್ಬೇಕಾ, ಇಲ್ದಲೇ ಇರೋ ಹೂವೆಲ್ಲ ತಗೊಂಬಂದು ಸಿಗಿಸ್ಬೇಕಾ, ವೃಥಾ ಖರ್ಚು ಹಾಕ್ಬೇಕು ಅಂತ ನಾನೇ ನುಣ್ಣಗ್ ಬೋಳ್ಸ್ಬಿಟ್ಟೆ.
ಹ್ಮ್, ಅದಕ್ಕೆ ಆ ಮಹಾತಾಯಿ ಕಣ್ಣು ಮೂಗು ಮುಚ್ಕೊಂಡು ಕಾವೇರಿ ನದಿಯಲ್ಲಿ ಮುಳುಗಿ ಶ್ರೀರಂಗನ ಪಾದ ಸೇರ್ಕೊಂಡ್ಬಿಟ್ಲು.
ಅಮ್ಮ,
ಏಯ್ ಮುಚ್ಕೊಳ ಬಾಯ, ನಾನೇನು ಅವಳು ಕುತ್ಕೆ ಹಿಡಿದು ಕಾವೇರಿ ನೀರಿಗೆ ತಳ್ಳಿದ್ದೇನೋ? ಅವಳೇ ಕಾಲ್ ಜಾರಿ ಧುಬುಕ್ ಅಂತ ನೀರಿಗೆ ಬಿದ್ದು ಪ್ರಾಣ ಬಿಟ್ಬಿಟ್ಲು.
ಯಪ್ಪ.
ಏ ಯಾಕೋ ಅಳ್ತೀಯ? ನಿಮ್ಮಪ್ಪ ಏನು ಹೊಗೆ ಹಾಕ್ಸ್ಕೊಂಡಿದಾನ?
ಏಯ್ ಮುಚ್ಚ ಬಾಯಿ, ನನ್ನ ಮಗನಿಗೊಂದ್ ಒಳ್ಳೆ ಸಂಬಂಧ ನೋಡು ಅಂತ ಹೇಳಿದೆ, ಬರೀ ಇಲ್ಲದ ಮಾತಾಡ್ತೀಯ. ಒಂದ್ ಒಳ್ಳೆ ಸಂಬಂಧ ನೋಡ್ದಾ?
ನೋಡ್ತಿದ್ದೀನಿ ನೋಡ್ತಿದ್ದೀನಿ.
ಮಾವ, ಮೂಲ್ನಾಮದ್ ಮಾವ, ನಾನ್ ಮದ್ವೆ ಆಗೋ ಹುಡುಗಿ ಐಶ್ವರ್ಯ ಲೈ ತಲ ಇಲ್ಬೇಕು, ನೋಡಕ್ಕೆ ತ್ರಿಪುಲ ಸುಂದಲಿ ತಲ ಇಲ್ಬೇಕು.
ಆ ಯಾವ ತರ? ತ್ರಿಪುರ ಸುಂದರಿನ ಈ ಮುಖಕ್ಕೆ?
ಹ್ಮ್.
ಏಯ್ ತ್ರಿಪುರ ಸುಂದರಿನೂ ಬೇಡ, ಯಾವಳು ಬೇಡ. ಹೆಣ್ಣಿಗೆ ಹಿಂದೆ ಮುಂದೆ ಆಸ್ತಿ ಇರ್ಬೇಕು, ಮನೆ ಕೆಲಸ ಮಾಡುವಷ್ಟು ಶಕ್ತಿ ಇರ್ಬೇಕು, ಗೊತ್ತಾಯ್ತಾ?
ಓಹೋ, ಅಂದ್ರೆ ದುಡ್ಡಿರ್ತಕ್ಕಂತ ಹೆಣ್ಣು ಮನೆ ಕೆಲ್ಸಕ್ಕೆ ಬೇಕು.
<laughs> ಈಗ ತಿಳ್ಕಂಡೆ ನನ್ ಜಾಡು.
ವರದಕ್ಷಿಣೆ ಎಷ್ಟು ಕೇಳ್ತೀರಾ? ಹ್ಮ್
ಹೆಚ್ಚಿಗೆ ಏನು ಬೇಡಪ್ಪ, ನಿನ್ ಎಕಡ ನನ್ನ ಕಂದ ತಾಯಿ ಹೊಟ್ಟೆಯಲ್ಲಿ ಬಿದ್ದು ಆಚೆ ಬಂದು ಬೆಳೆದು ದೊಡ್ಡೋನಾಗಿರೋವರೆಗೂನು ಕರೆಕ್ಟ್ ಆಗಿ ಚಾಚು ತಪ್ಪದೆ ಅಕೌಂಟ್ ಬರ್ದಿಟ್ಟಿದ್ದೀನಿ.
ಹ್ಮ್
ಅದಷ್ಟು ಕೊಟ್ಬಿಟ್ರೆ ಸಾಕು.
ಏನೊಂದು ಎರಡು ಲಕ್ಷ ರೂಪಾಯಿ.
ಸದ್ಯಕ್ಕೆ ಅಷ್ಟು ಅಂತ ಇಟ್ಕೊಳ್ಳಿ, ಬಡ್ಡಿ ಚಕ್ರ ಬಡ್ಡಿ ಎಲ್ಲ ಮಕ್ಳು ಆಗ್ತಾ ಆಗ್ತಾ ಉಸುಲು ಮಾಡ್ಕೊಂಡ್ರಾಯ್ತು.
ಹ್ಮ್, ಒಟ್ಟಲ್ಲಿ ನಿಮ್ಮನೆಗೆ ಹೆಣ್ಣು ಕೊಡ್ತಕ್ಕಂಥವ್ರು ಶ್ರೀಮಂತರಾಗಿರ್ಬೇಕು, ಒಬ್ಳೆ ಮಗಳಿರ್ಬೇಕು, ಇರೋ ಪರೋ ಆಸ್ತಿನೆಲ್ಲ ನಿಮ್ಮ ಹೆಸರಿಗೆ ಬರೆದ್ಬಿಟ್ಟು ಕೈಯಲ್ಲಿ ಚೆಂಬಿಡ್ಕೊಂಡು ಗೋವಿಂದ ಗೋವಿಂದ ಅಂತ ತಿರುಪೇ ಬೇಡಕ್ ಹೋಗ್ಬೇಕು.
ಆ ಆ ಆ ಆ <laughs> ಫಲ ಭೀಷ್ಮಾಚಾರ್ಯ, ತಾವೇನಾದ್ರೂ ಈ ಘನ ಕಾರ್ಯವನ್ನು ಮಾಡಿಕೊಟ್ಟಿದ್ದೆ ಆದ್ರೆ
ಈ ಸಂಭಾವನೆ ಜೊತೆಗೆ ಹಳೇದು ಒಂಬತ್ತು ರೂಪಾಯಿ ಸೇರಿಸಿ ಕೊಡ್ತೀರಾ?
ಯಾವ ಬೇವರ್ಸಿ ನನ್ ಮಗನ್ರಿ ಕೊಡಲ್ಲ ಅಂದಿದ್ದು ಅಲ್ರಿ?
ಆ
ಒಂದ್ ರೂಪಾಯಿ ಕೊಟ್ಮೇಲೆ ಒಂಬತ್ತು ರೂಪಾಯಿ ಕೊಡಲ್ವಾ?
ಮತ್ತೆ ಮತ್ತೆ
ಒಂಬತ್ತು ರೂಪಾಯಿ ಕೊಟ್ಮೇಲೆ ಸಂಭಾವನೆ ಕೊಡಲ್ವಾ? ನನ್ ಮಗನಿಗೆ ಹೇಗೂ ಮದ್ವೆ ಆಗುತ್ತೆ ತಾನೆ, ಅವನಿಗೆ ಮಗು ಆಗುತ್ತೆ ತಾನೆ, ಆ ಮಗುನ ತೊಟ್ಲಿಗಾಕ್ತಿವ್ ತಾನೆ, ಆಗ ನಾಮಕರಣಕ್ಕೆ ತಾವೇ ಬರ್ಬೇಕು.
ಹೌದು. ಆ ಮತ್ತೆ
ಆಗ ಪೈ ಟು ಪೈ ಚುಕ್ತಾ ಮಾಡ್ತೀನಿ, ತಾವಿನ್ ದಯಮಾಡಿಸ್ಬೋದು.
ನೀನ್ ಹೀಗೆ ಹೊಡಿತೀಯಾ, ನಿನಗೆ ಇದೇ ಗತಿ.
ಯಪ್ಪ, ಅನ್ನ ನೋಡ್ತಿದ್ದಂಗೆ ಹೊಟ್ಟೆಲ್ ಚಂಡೆ ಬರ್ಸ್ತೈತಪ್ಪ, ಉಂಡ್ಬಿಡ್ತೀನಿ.
ಆ ತಗೊಳವ, ತಗ ತಗ, ಮೆತ್ಗೆ ಮೆತ್ಗೆ ಕಣವ. ಅನ್ನನ ಕಣ್ಗೊತ್ಕೊಂಡ್ ತಿನ್ಬೇಕಣವ, ಅದು ದೇವ್ರಿದ್ದಂಗೆ.
ಲೇ, ಅಯ್ಯ ನೀನ್ ಇಲ್ಲಿದೆಯೇನೋ?
ಆ ಮಾ ತಿಳ್ಕೊಂತೀನೋ ಇಲ್ಲಿರ್ದೆ ಇನ್ನೇನು ಅರಮನೆಗಿರಕ್ಕಾಯ್ತದ ಬುದ್ಧಿ?
ಲಾ, ನಿನ್ನನ್ನ ಅರಮನೆಯಲ್ಲಿ ಇರಿಸಿ ಭಿಕ್ಷಾಧಿಪತಿ ಆಗಿರೋ ನಿನ್ನನ್ನ ಲಕ್ಷ್ಮೀಪತಿ ಮಾಡ್ಬೇಕು ಅಂತಿದ್ದೀನಿ.
ಏ ಸುಮ್ಕಿರಿ ಬುದ್ಧಿ, ತಿರ್ಪೆ ಅಂತಾವ ತಮಾಷೆ ಬೇರೆ. ಆ
ಹ್ಮ್, ನಾನ್ ಯಾಕೋ ನಿನ್ನ ಹತ್ರ ತಮಾಷೆ ಮಾಡ್ಲಿ? ಲಾ, ನಾನು ಹೇಳ್ದಾಗ ನೀನ್ ಕೇಳಿದ್ರೆ ನಿನ್ನ ಮಗಳು ಮದ್ವೆನೂ ಆಗುತ್ತೆ, ದೊಡ್ಡ ಮನೆ ಜುಗ್ಗೈನ ಸೊಸೆನೂ ಆಗ್ತಾಳೆ.
ಹಂಗಂತೀರ ಬುದ್ಧಿ?
ದೂರ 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 ದೂರ.
ಅಚ್ಚರಿ ಭಾಸ್ಕರ್, ಈ ತರ ಬಾಸುಂಡೆ ಬರೋ ಹಾಗೆ ಯಾರು ಹೊಡೆದಿದ್ದು?
ಯಾರು ಹೊಡಿಲಿಲ್ಲ, ನಾನೇ ಕಾಲ್ ಜಾರ್ ಬಿದ್ದೆ ಅಂತ ಹೇಳಿದ್ನಲ್ಲ. ನಿನ್ಗೆ ಯಾಕದಲ್ಲ ನಿನ್ ಕೆಲಸ ನೀನ್ ನೋಡ. ಅಮ್ಮ, ಹೌದು.
ಕಾಲ್ ಜಾರ್ ಬಿದ್ಯಾ? ಆ ತರ ಬಿದ್ರೆ ಒಂದೇ ಕಡೆ ಏಟಾಗ್ಬೇಕು, ಮೈಯೆಲ್ಲ ಏಟಾಗಿದೆ.
ಓ, ನಿನ್ಗೆ ಯಾಕೋ ಇವೆಲ್ಲ ಚೊತ್ಕೈ ನನ್ ಮಗನೇ, ಬಾಯಿ ಮುಟ್ಕೊಂಡು ಶಾಖ ಕೊಡ. ಅಯ್ಯೋ,
ಅಯ್ಯಮ್ಮ,
ಮೆತ್ತು ಕೊಡೋ ಮೆತ್ತು ಕೊಡೋ ಅಂತ ಬಡ್ಕೋತಾ ಇದ್ರೆ ಶಾಖ ಕೊಡೋ ನೆಪದಲ್ಲಿ ಮೈಯೆಲ್ಲ ಸುಟ್ಟಾಗ್ತಾ ಇದೆಯಾ ಲೋಫರ್ ನನ್ನ ಮಗನೇ ನಿನ್ನ.
ಅಯ್ಯೋ ಅಯ್ಯೋ, ಬೇಡ ಬೇಡ ಭಾಸ್ಕರ್, ಬೇಡ
ಹೇಳ್ತಾನೆ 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 ಮೆತ್ತು ಕೊಡು ಅಂತ. ಅರ್ಥ ಆಗಲ್ಲ ನಿನ್ಗೆ?
ಬೇಡ ಬೇಡ,
ಬೇಡ ಭಾಸ್ಕರ್.
ಅರ್ಥ ಆಗಲ್ಲ ನಿನ್ಗೆ?
ಹೊಡಿಬೇಡಿಪ್ಪ ಅವನ್ನ, ಅವನ್ನ ಹೊಡಿಬೇಡಿ, ಅವನ್ನ ಹೊಡಿಬೇಡಿ.
ಅರ್ಥ ಆಗಲ್ಲ
ಅವನೇನ್ ತಪ್ಪು ಮಾಡ್ದ ಅಂತ ದಿನ ಅವನ್ನ ಹೊಡೆದು ಬಡ್ದು ಗೋಳೈಕೋತಾ ಇದ್ದೀರಾ?
ಆಹಾ, ಹೊಡಿದ ಮತ್ತೆ ತಲೆ ಮೇಲೆ ಕೂರ್ಸ್ಕೊತಾರೆ. ನನ್ ತಮ್ಮನ ಮೈ ಶಾಖ ಕೊಡಂದ್ರೆ ಮೈನೇ ಸುಡ್ತಾ ಇದ್ದಾನೆ. ಏಯ್, ಏನೋ ನೋಡ್ತಿದ್ಯಾ? ಹಾಕೋ ನಾಕು.
ನಿನ್ನ. ಏಯ್
ಅಯ್ಯೋ ಬೇಡಪ್ಪ, ಹೊಡಿಬೇಡಿ, ದಯವಿಟ್ಟು ಅವನು ಹೊಡಿಬೇಡಿ. ರಾಮ, ಚಂದ್ರೇಗೌಡರು ಹೂ ಬೇಕು ಅಂತ ಕೇಳಿದ್ರು, ಅವ್ರ ಮನೆ ಕೊಟ್ಬಿಟ್ ಬಾಪ್ಪ. ಹೋಗಪ್ಪ, ನೀ ಹೋಗು ಹೋಗು.
ಏಯ್ ನಿಂತ್ಕೊಳ. ಅವ್ನ್ ಹೂ ತಗೊಂಡಾದ್ರೆ ನನಗ್ ಶಾಖ ಯಾರು ಕೊಡ್ತಾರೆ?
ನಾನ್ ಕೊಡ್ತೀನಪ್ಪ, ನಾನ್ ಕೊಡ್ತೀನಿ. ನೀನ್ ಹೋಗ್ ರಾಮ, ನೀನ್ ಹೋಗ್ಕಂದ, ಹೋಗಪ್ಪ, ಹೋಗು.
ಹಾ,
ದುರ್ಗಾ, ನನ್ ಮಗನ್ಗೆ ಕೈ ಇಲ್ಲದೆ ಇರ್ಬೋದು, ಆದ್ರೆ ಕೈಲಾಗ್ದವನ್ ಮಾತ್ರ ಅಲ್ಲ, ಅವನು ಒಬ್ಬ ಗಂಡಸು ಅನ್ನೋದನ್ನ ಮರಿಬೇಡ. ಅಷ್ಟೊಂದು ಕಷ್ಟ ಕೊಟ್ರು ಅವನ್ ಯಾಕೆ ಸಹಿಸ್ಕೊಂಡಿದ್ದಾನೆ ಗೊತ್ತಾ? ಅತ್ತಿಗೆನ ತಾಯಿ ಸಮಾನ ಅಂತ ತಿಳ್ಕೊಂಡಿದ್ದಾನೆ.
ಪುರಾಣ ಸಾಕು, ಬಾ.
ಹಾ.
ಇದು ಇದೇನು ನೀರ್ ಆರೋಗಿದೆ? ಕೈ ನೋಯ್ತಾ ಇದೆ, ಕೈ ಹೊತ್ತು. ಕಾಲು ಕಾಲು.